ಏನಪ್ಪ, ನಮ್ಮೂರಾಗ ಯಾರು ಕಾಣ್ತಾನೆ ಇಲ್ಲ, ಎಲ್ಲಾರು ಸತ್ಗೀತ್ ಹೋಗ್ಬಿಟ್ರ? ಹಾಂ.
ಓ, ಏನಪ್ಪ ಸೀನಪ್ಪ, ಬೆಳ ಬೆಳಗ್ಗೆ ಆರಾಮಾಗಿ ಕುಕಂಬಿಟ್ಟಿದ್ದ ಕಲ್ಲಿನ ಮೇಲೆ. ಏನೋ ನಿಂದೆ ಆರಾಮು ಬಿಡಲೇ, ಮಳಿಲ್ಲ ಬೆಳಿಲ್ಲ, ಜನ ಪರದಾಡ್ತಾ ಇದ್ದಾರೆ. ನೀನು ಎಣ್ಣೆಗಳ್ನ ಹಾಕ್ಕೊಂಬಿಟ್ಟು ಆರಾಮಾಗಿ ಕುಕಂಬಿಟ್ಟಿದ್ದ. ನೀನೇ ದೇವರು ಬಿಡ್ಲೆ ಸೀನಪ್ಪ.
ಬಂದ ಇವ್ ಅಜ್ಜ ಇನ್ನ ಪುಟ್ಗೋಸಿ ನೇತಾಕೊಂಡು ನಂದೆಲ್ಲಿಕ್ಲಿ ಕಡುಬಿನ ಸಾರೆ ಅಂತಾರ. ಏಯ್, ನಂದೇನು ಆರಾಮು ಬಿಡಜ್ಜ. ಅಲ್ಲ ಕಣಜ್ಜ, ಬರಗಾಲ ಬಂದೈತೆ ಅಂತ ಹೇಳ್ಬಿಟ್ಟು ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ ನಮಗೆ? ಹಾಂ, ಲಂಚ ಹೊಡೆಯೋರು ಹೊಡಿತಾ ಇದ್ದಾರೆ, ಮಂಚ ಹತ್ತಿರ ಹತ್ತುತ್ತಾನೆ ಇದ್ದಾರೆ. ನನಗೂ ನಿನಗೂ ಏನಾಜ ಅದರಿಂದ ಅಲ್ವಾ? ಅದಕ್ಕೆ ನಾನು ಸಾಯ ತಕನು ಹಿಂಗೇನ ಎಣ್ಣೆ ಹೊಡ್ಕೊಂಡು ನೆಮ್ಮದಿಯಾಗಿರ್ತೀನಿ. ಕೊನೆಗೆ ನಾನು ಸಾಯಬೇಕು ಅಂದರೆ ಒಂದು ಅರ್ಧ ಎಣ್ಣೆ ಹಾಕ್ಯಂಡೇ ಸಾಯಬೇಕು. ಇದು ನನ್ನ ಆಜನ್ಮ ಸಿದ್ಧ ಹಕ್ಕು ಮತ್ತು ಸಿದ್ಧಾಂತ ಪಾಲಿಸ್ತಾ ಇದ್ದೀನಿ. ನೀನು ಇದಕ್ಕೆ ಡಿಸ್ಟರ್ಬ್ ಮಾಡಬೇಡ, ಜಾಡ್ಸ್ ಬಿಡ್ತೀನಿ ದೊಡ್ಡನು ಅಂತ ನೋಡ್ದಂಗೆ. ನೀನು ಹೋಗ್ತಾ ಇರಿ ಇಲ್ಲಿಂದ, ನನಗೆ ಡಿಸ್ಟರ್ಬ್ ಬೇಡ. I am enjoying myself ಅಂದ್ರಿ.
ಅಲ್ಲ ಕಂಡ್ಲ ಸೀನಪ್ಪ, ನಾನೇನೋ ನಿನ್ನ ಒಳ್ಳೇದು ಕೇಳಿರೆ ನೀನು ನನ್ನ ಮೇಲೆ ಬೈಚಲಲ್ಲ.
ಏಯ್, ಮುಚ್ಕೊಂಡಿರಜ ಕಂಡೆವ್ರೆ, ನೀನೇನು ನನಗೆ ಒಳ್ಳೇದು ಹೇಳೋದು ನೀನು? ಹಾಂ, ನಿನಗೆ ಎಣ್ಣೆ ಕುಡಿಯೋಕೆ ಕಾಸಿಲ್ಲ ಅಂದರೆ ನಂತಾಗೆ ಒಂದು ನೈಂಟಿ ಹಾಕಿಸ್ಕೊಂಡು ಕುಡಿಯೋ ನನ್ನ ಮಗ ನೀನು. ನೀನು ನನ್ನ ಒಳ್ಳೇದು ಬಯಸ್ತೀಯಾ? I don't want your suggestions. ಇಲ್ಲಿಂದ ಕಳಿಚ್ಕೊಂಬ್ತಿರೋ ಬೇಗ.
ಲೇ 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 ಸೀನಪ್ಪ ಸೀನಪ್ಪ, ಆ, ಏನೋ ಒಂದು ಕೇಳ್ತೀನಿ ಕಣ್ಲಿ, ಬೈಕಂದಂಗೆ ಯಾವ್ದಾರ ಒಂದು ನಾಟಕ ಡೈಲಾಗ್ ಹೇಳ. ಜಾಸ್ತಿ ದಿನ ಆಗೈತೆ ನೀನು ಡೈಲಾಗ್ ಹೇಳಿ. ಹೇಳ ಲೇ ಸೀನಪ್ಪ.
ಓಹೋ, ನಾಟಕ ಡೈಲಾಗು. ನೀನೇ ಬಣ್ಣ ಹಚ್ಕೊಂಬಂದಂಗೆ ಊರು ತುಂಬ ನಾಟಕ ಆಡ್ಚ ಪುಟ್ಕೋಸಿ ಹಾಕೊಂಡು ನೀನು. ನೀನು ಸಾಮಾನ್ಯದ ಕಣಜ್ಜ ನೀನು. ಹಾಂ, ಗುಂಡೇಕ್ ಹೋಗೋ ವಯಸ್ಸಿನಾಗ ಊರಾಗ ಹೆಂಗಸ್ರು ನೋಡ ನನ್ನ ಮಗ ನೀನು. ನಂತಾಗ ನೀನು ನಾಟಕದ ಡೈಲಾಗ್ ಹೇಳ್ತೀಯ? ನಾಟಕದ ಡೈಲಾಗ್ನು ಹೇಳಲ್ಲ, ಏನೂ ಹೇಳಲ್ಲ. ನಾನು ಆಗಲೇ ಹೇಳ್ತಾ ಇದ್ದೀನಿ, ಆಗ್ಲಿಂದ ನನ್ನ ತಲೆ ಕೆಡೋ ಅಷ್ಟೊತ್ತಿಗೆ ಗೆಟ್ ಔಟ್ ಫ್ರಮ್ here, ಹೋಗ್ತಾ ಇರೋ ಅಜ್ಜಬ್ಬ.
ಏ ಹೇಳ ಸೀನಪ್ಪ. ಏ ನೀನತ್ತ ಯೋಟನ ಬಲಂತ ಮಾಡಿಸ್ಕೊಬೇಡ ಕಣ. ಎಲಿ ಹೇಳಲು, ನೀನು ಚೆನ್ನಾಗಿ ಕೇಳ್ಚ ನಾಟಕದ ಡೈಲಾಗ್ನ.
ಸರಿ ಆಯಿತು, ಹೇಳ್ತೀನಿ ನಿನಗೋಸ್ಕರ. ನಾನು ನೀನು ನನ್ನ ಕುಚುಕು, ನನ್ನ ಫ್ರೆಂಡು ಅಂತ ಹೇಳ್ತೀನಿ, ಕೇಳಿಸ್ಕ. ಆದರೆ ಇವತ್ತು ಬೈನಾಗ ಒಂದು ನೈಂಟಿ ಕಾಸು ಹೊಂಚ್ಕೊಂಡು ಕೊಡ್ಬೇಕು ನೀನು, ಆಯಿತಾ? ಸುಮ್ಮನೆ ಡೈಲಾಗ್ ಕೇಳ್ತೀಯ ಹೋಗ್ತೀಯ, ಡೈಲಾಗ್ ಕೇಳ್ತೀಯ ಹೋಗ್ತೀಯ. ಆದರೆ ನೀನು ನನಗೆ ಒಂದು ನೈಂಟಿಗೆ ದುಡ್ಡು ಒದಗಿಸ್ಕೊಡ್ಬೇಕು ಇವತ್ತು ಸಂಜೆ, ಆಯಿತಾ? ಬೈನಾಗ ಏನಾರ ದುಡ್ಡು ಕೊಡಲಿಲ್ಲ ಅಂದರೆ ದೇವರಾಣಿ ಇನ್ನೊಂದು ನೈಂಟಿ ಎಕ್ಸ್ಟ್ರಾ ಹಾಕ್ಕೊಂಡು ನಿಮ್ಮ ಮನೆ ಮುಂದಕ್ಕೆ ಬಂದು ರಂಪ ಮಾಡಿಬಿಡ್ತೀನಿ, ಹುಷಾರು.
ಸರಿ ಕಣ್ಲ, ಆತು, ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ. ಆ, ಹೇಳು ಡೈಲಾಗ.
ಸರಿ, ಹೇಳ್ತೀನಿ ತಗ. ಈ ಶಕುನಿದೊಂದು ಡೈಲಾಗ್ ಹೇಳ್ತೀನಿ. ಕುರುಕ್ಷೇತ್ರ ನಾಟಕದ್ದು ಶಕುನಿದೊಂದು ಡೈಲಾಗ್ ಹೇಳ್ತೀನಿ. ಯಾರೋ ಇವನು ಇರ್ತಾನಲ್ಲ, ಯಾರೋ ದುರ್ಯೋಧನ ಇರ್ತಾನಲ್ಲ, ಅವನ ಮ್ಯಾಗಳು ಸಿಟ್ಟಿಗೆ ಡೈಲಾಗ್ ಹೇಳ್ತಾನೆ ಒಂದು, ದಗ ದಗ ನೆಚ್ಚಿದೆ ಅಂತಾನೆ ಹಾಡು ಹೇಳ್ತಾನೆ. ಹಾಡು ಹೇಳೋದಕ್ಕಿಂತ ಮುಂಚೆ ಒಂದು ಡೈಲಾಗ್ ಹೇಳ್ತಾನೆ. ಆ ಡೈಲಾಗ್ ಹೇಳ್ತೀನಿ ಕೇಳಿಸ್ಕ ಶಕುನಿದು. ನನ್ನ ಸಲಹೆ, ಆ ನನ್ನ ಸಲಹೆಯನ್ನೇ ಕೇಳುತ್ತಿರುವ ನಿನ್ನ ಕುಲದ ಬೇರನ್ನೇ ಕಿತ್ತೊಗೆಯುವೆ. ಶಕುನಿ ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನು ತಿಳಿಯದ ಮೂಡ. ಶ ಎಂದರೆ ಶಪಥ, ಕು ಎಂದರೆ ಕುರುವಂಶ, ನೀ ಎಂದರೆ ನಿರ್ನಾಮ. ಶಕುನಿಯಿಂದ ಕುರುವಂಶ ನಿರ್ನಾಮ. ಆ ನನ್ನನ್ನು ನಿನ್ನ ಹಿತೈಷಿ ಎಂದು ತಿಳಿದಿರುವೆಯೇನೋ? ನಾನೆಂದಿಗೆ ನಿನ್ನಪ್ಪನ ಮನೆಗೆ ಕಾಲಿಟ್ಟೆನೋ ಅಂದಿಗೆ ಅದು ಕಾಗೆ ಒಕ್ಕ ಗೂಡಾಯಿತು, ಆ ಮಾರಿ ಹೊಕ್ಕ ಬೀಡಾಯಿತು. ಎಂದಿಗೆ ನಿನ್ನ ಮಡದಿ ಭಾನುಮತಿ ಮಂಡೆಗೆದರಿ ಮುಂಡೆಯಾಗೋಳು ಅಂದಿಗೆ ಅಂದಿಗೆ ಈ ಶಕುನಿಯ ಮನಸ್ಸು ಶಾಂತಿ, ಮನಃಶಾಂತಿ, ವಿಶ್ರಾಂತಿ. ಆ ಅಧಿಕಾರವಿದೆ ಎಂದು ಕೊಬ್ಬಿ ಮೆರೆಯುತ್ತಿರುವೆಯೇನೋ ಮೂಡ. ಆ ಇನ್ನೆಷ್ಟು ದಿನ ತಾನೇ ಇರುವುದು ನಿನ್ನ ಈ ಅಧಿಕಾರ? ಆ ಇನ್ನೆಷ್ಟು ದಿನ ತಾನೇ ಇರುವುದಾ ಅಧಿಕಾರ? ಅಧಿಕಾರ ಇದೆ ಎಂದು ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ಮೆರೆಯುವೆ. ಅಧಿಕಾರ ಇದೆ ಎಂದು ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ಮೆರೆಯುವೆ. ಆ
ಅಬಾಬಾಬಾಬಾ, ಏನು ಲಾಸೀನಪ್ಪ ನಿಂದು? ಹಾಂ, ನೀನು ಯೋಟೆ ಕುಡಿದ್ರು ನಾಟಕದ ಡೈಲಾಗ್ ಹೇಳ್ಬೇಕಾರೆ ಸಖತ್ತಾಗಿ ಹೇಳ್ಚಕಳ್ಳೆ ನೀನು. ಹಾಂ, ಅಲ್ಲ ಭಗವಂತ ಶಾರದಮ್ಮ ನಿನಗೆ ಒಲ್ದು ಬಿಟ್ಟವಳೆ. ಹಾಂ, ಸರಸ್ವತಿ ನಿಂಗೆ ಒಲ್ದು ಬಿಟ್ಟವಳು ಬಿಡು, ನಿನ್ನ ನಾಲಿಗೆ ಮೇಲೆ ನಲ್ ನಲ್ದಾಡ್ತಾಳೆ ಅಲ್ವಲ್ಲ ಪಾಪ. ಸೀನಪ್ಪ, ಅಷ್ಟೊಂದು ನಾಟಕದ ಡೈಲಾಗ್ನು ಒಂದೇ ಉಸ್ರನಾಗ ಹೇಳ್ಚಲ್ಲ, ಅದು ಹೆಂಗೆ ಕಲ್ತ್ಕೊಂಡಿರಿದೆ ಕಲ್ತ್ಕೊಂಡಿದ್ದಲ್ಲ ನೀನು? ಹಾಂ, ಕುರುಕ್ಷೇತ್ರದ ಹೇಳ್ಚ, ಇದು ರಾಮಾಯಣದ ಹೇಳ್ಚ, ಇನ್ನು ಬ್ಯಾರೆ ಬೇರೆ ನಾಟಕದವೆಲ್ಲ ಹೇಳ್ಚಲ್ಲ, ಹೆಂಗೆ ಕಲ್ತ್ಕೊಂಡಿದ್ದು ಅವೆಲ್ಲನ?
ಏ ಅವೆಲ್ಲ ಇಂಟ್ರೆಸ್ಟು ಬಿಡಜ್ಜ, ಅಷ್ಟು ಸುಲಭನಾಗೆಲ್ಲ ಕಲಿಯೋಕ್ಕಾಗಲ್ಲ. ಜಾಸ್ತಿನ ಇಂಟ್ರೆಸ್ಟ್ ಕೊಟ್ಟು ನಾಟಕ ಗಮನ ಇರಬೇಕು. ನಾಟಕದ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಹತ್ತೋಗೋದು ಇತ್ತೋಗೋದು ಮಾಡಿದ್ರೆ ಹಿಂಗೆ ಆಗೋದು. ನಾನು ಇದರಲ್ಲಿ ರಾಮಾಯಣದಾಗ ರಾಮನ ಪಾತ್ರ ಮಾಡಿದೆ ಕಣಜ್ಜ. ಹಾಂ, ನಮಗೆ ಮೇಷ್ಟ್ರು ಬರೋರೊಬ್ಬರು ರಾಮನ ಪಾತ್ರ ಸಖತ್ತಾಗಿ ಮಾಡ್ಸ ಕಣಪ್ಪ, ಆದರೆ ಒಂಚೂರು ಎಣ್ಣೆ ಕುಡಿಯೋದು ಬಿಡು ಅಂತ ಹೇಳಿರು. ಮೇಷ್ಟ್ರೇ, ನಾಟಕ ಆಗೋವರೆಗೂ ಒಂದು ಡ್ರಾಪ್ ಎಣ್ಣೆ ಕುಡಿಯಲ್ಲ ಅಂತ ಹೇಳಿ ಎಣ್ಣೆ ಕುಡ್ದಿರಲಿಲ್ಲ. ಅಷ್ಟು ದಿನ ನಾನು ಬಿಟ್ಟಿದ್ದೆ ಅಂತ ನನ್ನ ಮಗ ನಾನು. ನಂಗೆ ಓದು ಬರಹ ಈ ನಾಟಕ ಕಲೆ ಸಂಸ್ಕೃತಿ ಅಂದರೆ ಭಾಳ ಇಷ್ಟ ಕಣಜ್ಜ. ಹಾಂ, ಗಮನ ಇಟ್ಟು ನಾಟಕ. ಏನು ಕುರುಕ್ಷೇತ್ರದಾಗ ಅರ್ಜುನನ ಪಾತ್ರ ಮಾಡಿದ್ದೆ. ಅರ್ಜುನನ ಪಾತ್ರ ಅಬ್ಬಬ್ಬಬ್ಬ, ಜನ ಶಿಳ್ಳೆ ಹೊಡೆದು ಚಪ್ಪಾಳೆ ಹೊಡೆದು ಬಿಟ್ಟಿದ್ರು ಕಣಜ್ಜ ಆವಾಗ. ಆಗಿನ ಕಾಲಕ್ಕೆ ಜನ ಎಲ್ಲ ಶಿಳ್ಳೆ ಹೊಡೆದು ಚಪ್ಪಾಳೆ ತಟ್ಟಿದ್ರು. ಹಾಂ, ಯಾಕಂದರೆ ಅಷ್ಟು ಭಾವನಾತ್ಮಕವಾಗಿ ಮಾಡಿದ್ದೆ ನಾಟಕ ನಾನು. ರಾಮನ ಪಾತ್ರ ಕಣ್ಣಂಗೆ ನೀರು ಹಾಕ್ಬಿಟ್ಟಿದ್ರು ಜನ, ಹಂಗೆ ಮಾಡಿದ್ದೆ. ಆಹಾ, ಗೊತ್ತಾ ನಿಮಗೆ? ಅವೆಲ್ಲ ಕಲಿಬೇಕಣಜ್ಜ, ನಮ್ಮ ಸಂಸ್ಕೃತಿನ ಉಳಿಸ್ಬೇಕು ಅಷ್ಟೆ.
ಏ ಒಳ್ಳೇದಾತು ಬಿಡ್ಲೆ ಸೀನಪ್ಪ. ಹ್ಞೂ ಈಗಳಪ್ಪ, ಈಗ ಹೆಂಗ ಡೈಲಾಗ್ ಹೇಳಿಜ್ಜ, ಒಂದು ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆ ಹಂಗೆ ಕಾಣು ನನ್ನ. ಅದೇನು ಒಂದು ಐವತ್ತು ರೂಪಾಯಿ ದುಡ್ಡು ಕೊಡ್ತೀನಿ ಇವತ್ತು ಎಣ್ಣೆ ಖರ್ಚು ನಂದೇನ. ತಿರ್ಗಾ ಆಮೇಲೆ ನಿಮ್ಮ ಬೈಕಂಚ ಹೊಂಗೆಕಾಯಿ ತಿರ್ಗಾ ಹುಣಸೆಹಣ್ಣು ಕುಟ್ಟಿದ್ದೈತೆ, ಹೆಂಗನೋ ಮೊನ್ನೆ ಮಾರಿದೆ ಹುಣಸೆ ಬೀಜವೆಲ್ಲ ಮಾರಿದೆ, ಈಟ ಒಟ್ಟ ದುಡ್ಡು ಬೈತೆ, ಒಂದು ಐವತ್ತು ರೂಪಾಯಿ ಕೊಡ್ತೀನಿ ನಿಂಗೂ. ಇನ್ನೊಂದು ಪೆನ್ಷನ್ ಬರೋದನ್ನ ನಮ್ಮ ಮನೆಯವ್ರಿಗೆ ಹೇಳಿಲ್ಲ ಕಣೋ ಸೀನಪ್ಪ. ಹ್ಞೂ, ತಿಂಗಳ ತಿಂಗಳ ಸಂಬಳ ಬತ್ತಿತ್ತಲ್ಲ ವಯಸ್ಸಾದವ್ರಿಗೆ, ಅದನ್ನ ನಮ್ಮ ಮನೆಯವ್ರಿಗೆ ಹೇಳಿಲ್ಲ. ಇವೆರಡು ತಿಂಗಳು ಬತ್ತೈತಿ, ಅದನ್ನ ಎತ್ತಿ ಕೇಳಿದ್ದೀನಿ, ಒಂದು ಐವತ್ತು ರೂಪಾಯಿ ಕೊಡ್ತೀನಿ ಕಣಪ್ಪ. ತಿರ್ಗಿ ಆಮೇಲೆ ಅದನ್ನೇ ದಿನ ಹಿಡ್ಕೊಂಡು ಕುಂತೀಯ ಹೆಂಗ?
ಸರಿ ಬಿಡಜ್ಜ, ಆತು. ನಾನು ಸಂಬಳ ದಿನಿಗೆ ತಿಂಗಳ ತಿಂಗಳ ಪೆನ್ಷನ್ ಬರ್ತಿತ್ತಲ್ಲ ವಯಸ್ಸಾದರಿಗೆ ಬರೋದು, ಆ ದುಡ್ಡನ್ನ ಬತ್ತೈತಿ ಅಂತ ನಿಮ್ಮ ಮನೆಯವ್ರಿಗೆ ಏನು ಹೇಳಲ್ಲ, ಒಂದು ಐವತ್ತು ರೂಪಾಯಿ ಕೊಡು.
ಹ್ಞೂ ಹ್ಞೂ ಸರಿ ಕಣ್ಲಪ್ಪ, ಪಾತ್ ಕೊಡ್ತೀನಿ, ಒಂದು ಎರಡು ಗಂಟೆ ಯಾಕೆ ಸಿಗು.
ಎಳ ಎಳ ನನ್ನ ಮಗನೇ ಅಜ್ಜಪ್ಪ, ನಿಂಗೈತೆ ನಡಿ. ನನಗೆ ಯಾವಾಗ ಎಣ್ಣೆಗೆ ದುಡ್ಡು ಸಿಗಲ್ಲೋ ಅವಾಗ ಪೆನ್ಷನ್ ಬಂದಿರೋದು ನಿಮ್ಮ ಮನೆಯವ್ರಿಗೆ ಹೇಳ್ತೀನಿ ಹೇಳ್ತೀನಿ ಎಂಬುದನ್ನು ಇಂಥ ದುಡ್ಡು ವಸೂಲಿ ಮಾಡ್ತೀನಿ. ಹೋಗು, ನನಗೆ ಗೊತ್ತೈತಿ.